ಹಾಯ್ ಫ್ರೆಂಡ್ಸ್, ಇವತ್ತಿನ ಗೇಮ್ಗೆ ನಮಸ್ತೆ. ಬರ್ರಿ ಪಟ ಪಟ MS00 gun ತೊಗೊಂಡ ಈಗ ಈ ಗನ್ಲೆ ಎಷ್ಟು ಕಿಲ್ ಮಾಡ್ತಾನಂತ ಪಟ ಪಟ ಕಮೆಂಟ್ ಮಾಡಿ ತಿಳಿಸ್ಬಿಡ್ರಿ. ಕಮೆಂಟ್ ಅಂದ್ರೆ ಹೇಳ್ಬೇಕಂದ್ರೆ, ಕಮೆಂಟ್ ಎದಕ್ಕೆ ಹಾಕಿರ್ತಾರಂದ್ರೆ, ಈಗ ನೀವು ಹರಿಹರಾಗ್ಯದ ನ್ಯೂಸ್ ಪೇಪರ್ ಓದ್ರಿ. ನ್ಯೂಸ್ ಪೇಪರ್ ಏನ ಅಲ್ಲಿ ಏನಾಗಿರ್ತೈತಿ ಅದನ್ನು ಹಾಕಿರ್ತಾರೆ. ಅದಕ್ಕೆ ಕಮೆಂಟ್ ಅಂದ್ರೆ ನಾವು ಏನು ಮಾಡಿರ್ತೀವಲ್ಲ ಅದನ್ನು ನೀವು ನಮ್ಗೆ ಹೇಳ್ಬೇಕು. ಅದಕ್ಕೆ ಕಮೆಂಟು, ಕಮೆಂಟ್ಮೆಂಟು. ಅದಕ್ಕೆ ಇಲ್ಲಿ ಬರ್ರಿ, ಯಾವ ನಮ್ಮ ದೋಸ್ತಗ ನಾಕ್ ಮಾಡ್ಯಾನು, ಅವನ ಹತ್ರ ಬಿಡೋದು ಬೇಡ. ಓ, ಅವ್ನ ತಲೆಗೆ ಹೆಡ್ ಶಾಟ್. ನಮ್ಮ ಮುಂದೆ ನಡೆಯಲ್ಲ ದೋಸ್ತ, ನಿನ್ನ ತಿಂಡಿ ಅದು ಎಲ್ಲ ನಿಮ್ಮ ತ್ಯಾಕ. ಅದಕ್ಕೆ ನಮ್ಮ ತ್ಯಾಕ ಬರಕ್ಕೆ ಹೋಗ್ಬೇಡ. ಮೊದ್ಲ ಹೆಸರು ಕೇಳಿದಳು AS gaming. ಬರ್ರಿ, ಅವನೇ ಮಾಡ್ತೀರಿ. ಇಲ್ಲಿ ನಮ್ಮ ರೋಹಿತ್ ಶರ್ಮಾ ಅವನಂತರೂ ಬಿಡವಲ್ಲ, ಟಕ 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 ತಲ್ಯಾಗ ಇಟ್ಟ ಇಡತಾನು. ನಮ್ಮ ರೋಹಿತ್ ಶರ್ಮಾ ಅವರು ಕ್ರಿಕೆಟ್ ಬಿಟ್ಟು ಫ್ರೀ ಫೈರ್ ಆಡಕ್ಕೆ ಬಂದಿದ್ದಾರೆ. ರೋಹಿತ್ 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 ಅವರಿಗೆ ಧನ್ಯವಾದ. ಈಗ ಬರ್ರಿ, ಎರಡನೇ ರೌಂಡ M60 33 33. ಈ ಗನ್ಲೆ ಎಷ್ಟು ಕಿಲ್ ಮಾಡ್ತೀನಿ ಅಂತ ಹೇಳ್ರಿ, ಕಮೆಂಟ್ ಮಾಡಿರಿ. ಹಾಗೆ ಹೇಳ್ದಂಗೆ ಹಂಗೆ ಕಮೆಂಟ್ ಮಾಡಿರಿ. ಈಗ ಬರ್ರಿ, ನಮಸ್ತೆ ನಮಸ್ತೆ ನಮಸ್ತೆ. ಈಗ ಓಹೋ ಸಾರಿ, ಆ ಗನ್ ಚೇಂಜ್ ಮಾಡೀನಿ. M60, ಹಾಂ M60 gun ರೀ. ಈ M60 ಗನ್ಲೆ ಎಷ್ಟು ಕಿಲ್ ಆಗ್ತಾವಂತ ಹೇಳ್ರಿ. ಬರ್ರಿ ಚಾಲು. ಹಾಂ, ಇಲ್ಲಿ ಯಾವ ತ್ರಿಶೂಲಿಗೆ ಆತಾನ. ಹೂ ಹೂ ಕಕ್ಕ, ಯಾರ ಮುಂದೆ ನಮ್ಮ ಮುಂದೆ ನಡೆಯಲ್ಲ ದೋಸ್ತ, ಇಂಥವೆಲ್ಲ ನಮ್ಮ ಮುಂದೆ ನಡೆಯಂಗಿಲ್ಲ. ಅಲ್ಲೇ ನಿಮ್ಮ ಮನ್ಯಾಗ ಓಣ್ಯಾಗ. ಹಾಂ, ಏನು ಫ್ರೀ ಫೈರ್ ಎಲ್ಲ ಎಲ್ಲಿ ಕ್ಲಬ್ಬ ಎಲ್ಲಿ ಮಾಡ್ಕೊಂಡ್ಬಿಟ್ಟಾರಲ್ಲ ಏನು ನೋಡ್ರಿ, ದಾರು ಪಾರು ಏನು ನೋಡ್ರಿ, ಏನು ಹೇಳಂಗಿಲ್ಲ. ಅದಕ್ಕೆ ಬಿಡ್ರಿ, ಅವ್ರೇನು ಮಾಡ್ತೀರಿ. ನಾವು ಪಲ್ಲ ಎನ್ಮಿ ಮ್ಯಾಲೆ ನಮ್ಮ ಕಣ್ಣು. ಉಯ್ ಉಯ್ ಉಯ್. ಓಹೋ ಹೋ ಹೋ, ಯಾವ ಬತ್ ನೋಡಿ ಇಲ್ಲಿ ಮಂಗ್ಯ. ಈ ಮಂಗ್ಯ ಬಂದು ನನ್ನ ಕೆಡಿತು, ನಾ ಅವ್ನ ಕೆಡವಿನಿ. ಹಾಂ, ಎಲ್ಲ ಮುಗೀತ್ರಿ, ಅವ್ರದೊಂದು ನಮ್ದೊಂದು ಆತ್ರಿ. ಈಗ ಅದೆಲ್ಲ ಬಿಡ್ರಿ. ಈಗ ಮೂರನೇ ರೌಂಡ ಚಾಲು ಆಗೈತಿ. ಮೂರನೇ ರೌಂಡ ಪರ್ಪಲ್ ಗನ್. ಯಾವ ಗನ್ನ? ಪರ್ಪಲ್ ಪೇಪರ್ ಪೇಪರ್, ಹಾಂ ಪೇಪರ್ ಗನ್ ಇಲ್ಲ, ಸಾರಿ ಸಾರಿ, ಪರ್ಪಲ್ ಗನ್ನ. ಈ ಗನ್ನ ಇದೇನು ಯೂಸ್ ಮಾಡತ್ತಂತ ಹೇಳ್ರಿ. ಈಗ ನಡ್ರಿ, ಚಾಲು ಚಾಲು. ನನಗೂ ಭಾಳ ದಿನ ಆತು ಈ ಜಾಗಕ್ಕೆ ಬಂದಿಲ್ಲ, ಅದಕ್ಕೆ ಈ ಜಾಗನೂ ನಾನು ನೋಡಿಲ್ಲ. ಈಗ ನೋಡೋಣ ನಡ್ರಿ ಈ ಜಾಗ ಏನೈತತ್ತ. ಅದಕ್ಕೆ ಜಾಗ ಅಂತೂ ಭಾಳ ತಿಂಡಿ ಮೇಲೆ ನನಗಂತೂ ಇಷ್ಟ ಆತ್ರಿ. ಈಗ ನಡ್ರಿ, ನಾವು ಒಳಗಿಂದ ಪೈಪ್ಲೈನ್ದಾಗ ಹೋಗೋಣ. ಓ, ಇಲ್ಲೇನು ಕೊಟ್ಟಾರ? ಓ ಓ ಓ, ಏ ಇಲ್ಲಿ ಜಂಪ್, ಹಾಂ, ಜಂಪಿಂಗ್ ಐತೇನು? ಜಂಪಿಂಗ್ ಜಪಾಂಗ್ ಐತ್ರಿ, ಗೊತ್ತಿದ್ದಿಲ್ಲ ರೀ ನಮಗೂ, ಈಗ ಗೊತ್ತಾತು. ನಡ್ರಿ, ಇಲ್ಲಿ ಯಾವ ಹೋಗ್ಯಾನು, ನಾವು ಅವನ ಬಿಡೋದು ಬೇಡ. ಅವ ಮಿಸ್ಕಲ್ಲ ಈ ಕಡೆ. ಹಾಂ, ಇವು ಯಾವ ರೀ ಸುದ್ದು ಬೆಳಿವರಿ, ಅವ ಇದು ಮಾಡತ್ತಾನು. ಹಾಂ, ಇಲ್ದಾನ ನೋಡ್ರಿ ಹುಡುಗ. ಏ ಅಪ್ಪಿ ಅಪ್ಪಿ ಅಪ್ಪಿ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ. 150 HP ಬಿದ್ದೈತಿ, ಇನ್ನೊಂದು 50 HP ಬಿದ್ದರೆ ಗಪ್ಪ ಹಾಕಿದ. ಏ ಏ ಕಾಕ ಕಾಕಂದೇನು ಚಲೋ ಐತ್ರಿ ನನಗೆ ಕೊಟ್ಟ. ಈಗ ಈ ಓ ಗಪ್ಪ ಗಪ್ಪ ಅಣ್ಣ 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 ಅಂದ್ರೆ ಬಿಡಲಿಲ್ಲ. ಅಣ್ಣ ಅಂದ್ರೆ ಅವು ಬಿಡೋದು ಬೇಡ ಅಂತವ್ರನ್ನೆಲ್ಲ ಅಂತಂದ್ರೆ ಅವು. ಆದ್ರೆ ನಾವು ಅವ್ನ ಬಿಡೋದು ಬೇಡ ಹಂಗೆಲ್ಲ. ನಮ್ಮ ರೋಹಿತ್ ಶರ್ಮಾ ಏನು ಮಾಡ್ತಾರೆ? ಹೂ, ರೋಹಿತ್ ಕಾಕ, ರೋಹಿತ್ ರೋಹಿತ್ ರೋಹಿತ್, ಇರ್ಲಿ ಬಿಡ್ರಿ. ರೋಹಿತ್ ಏನು ಒಂದು ಸಿಕ್ಸ್ ಹೊಡ್ಯಾಕೆ ಹೋಗಿ ಇದಾಗೈತೆ ರೀ, ಅದಕ್ಕೆ ಬಿಡ್ರಿ. ಮುಂದಿನ ಸಲ ರೋಹಿತ್ ಏನು ಮಾಡ್ತಾನೆ ನೋಡೋಣ ನಡ್ರಿ. ಈಗ ಗನ್ನ ಯಾವ್ದು ತೊಗೋತೀವಿ ಅಂತ ಹೇಳ್ರಿ. SNS gun ತೊಗೊಂಡಿವು. ಈ ಗನ್ಲೆ ಏನು ಗೇಮ್ ಆಕತಿ ಹೇಳ್ರಿ. ಈ ಗನ್ನ ನನಗೂ ಭಾಳ ಇಷ್ಟ ಐತ್ರಿ ಈ ಗನ್, ಅದಕ್ಕೆ ಬಿಡ್ರಿ ಎಲ್ಲ ಅದ. ಈಗ ನಡ್ರಿ, ನಮ್ಮ NS gun ಅಂತೂ ಭಾಳ ಇದೈತ್ರಿ. ಹಾಂ, ನಾನು ಈ ಜಾಗ ಯಾಕೋ ಭಾಳ ಚಂದ ಅನ್ಸತೈತ್ರಿ. ಜಾಗಕ್ಕೆ ಹೋಗಿ ಬರ್ಬೇಕು ನಾವು ಅಲ್ಲಿ. ನಮ್ಮ ಫಸ್ಟ್ನೇ ಕಿಲ್ಲ ಹೋಯ್ತ್ರಿ. ಹಾಂ, ಎರಡನೇದು ಬಿತ್ತು. ಹೂ ಹೂ, ಯಾಕೆ ಆಂಬಲ್ ರೀ, ಎಲ್ಲ ಬಿಟ್ಟು ನನಗೆ ಬರ್ತಾರೋ, ಅದಕ್ಕೆ ಬಿಡ್ರಿ. ಅವ್ರು ಮಾಡ್ತೀರಿ. ನಮ್ಮ ರೋಹಿತ್ ಶರ್ಮಾ ಇದ್ರೆ ಮುಗೀತ್ರಿ, ಆಟನ ಮುಗೀತು ರೋಹಿತ್ ಶರ್ಮಾ. ಹೂ ಹೂ, ರೋಹಿತ್ ಶರ್ಮಾನು ತಿಂದರು. ರೋಹಿತ್ ಶರ್ಮಾ ಯಾಕೋ ಸಿಕ್ಸ್ ಫೋರ್ ಬಡಿವಲ್ಲ. ರೋಹಿತ್ಗೂ ಏನಾಗೈತೆ ಅಂತ ಗೊತ್ತಿಲ್ಲ. ಈಗ ನಡ್ರಿ, ಮತ್ತು ಗನ್ನ ಅದ ರಿಟರ್ನ್ ತೊಗೋತನು, ಅದ ಅಟ ಅದ ರಿಟರ್ನ್ ಗನ್ನ. ಆಮೇಲೆ ಮತ್ತು ಅದೇ ಪೇಪರ್ ಗನ್ನ, ಪೇಪರೋ ಪೇಪರು, ಹಾಂ, ಯಾವ್ದು ಬಿಲ್ರಿ. ಒಂದೆರಡು ಗ್ಲೋ ತೊಗೋತೀವು, ಗ್ಲೋ ಬೇಕು ರೀ, ಇಲ್ಲ ಅಂದ್ರೆ ನಮ್ಮ ತಲೆಯಾಗ ಇಡ್ತಾರೆ ರೀ. ಈಗ ನಡ್ರಿ. ಓ, ನಮ್ಮ ಹಿಂದದಾವಲ್ಲ ಬೀಜಗಳು ರೀ, ನಮ್ಮ ಹಿಂದದ ಬೀಜಗಳು ರೀ, ಆ ಬೀಜಗಳ್ನ ಹಿಂದೆ ಬಿಡೋದು ಬೇಡ. ಇಲ್ಲಿ ನೋಡ್ರ, ಮಗನ ತಿಂಡಿ ಮೇಲೆ ಕಾಣತೈತಿ. ಅಲ್ಲಿ ಅಂದ್ರೆ ಅವ್ರು ಫುಲ್ ಗ್ಲಾಸ್ ಹಾಕಿ ಪ್ಯಾಕ್ ಮಾಡಿ ಬಿಟ್ಟಾರ ರೀ, ಹೋಗಾಕ ಜಾಗ ಕೊಡುವರು. ಇದೇನು ಬಿಟ್ಟಾರ ಹಾವಿನ ಗತಿ. ಓಹೋ, ಹಿಂಗೆ ಹತ್ತಿ ಹೋಗೋದೈತೇನು ರೀ, ಗೊತ್ತಾಯಿಲ್ಲ ಬಿಡ್ರಿ. ಅದಕ್ಕೆ ಯಾವ ನಿತ್ತ ಅಲ್ಲಿ ಅವಾಜಕತ್ತಾನು. ಇಲ್ಲಿ ಹಿಡ್ದು ಒಂದು ಹೆಡ್ ಕುಂತೈತೇನು. ಹೂ ಹೂ, ಓಹ್, ಭಾಳ ತಲೆ ಓಡ್ಸ್ಯಾರ. ಇಲ್ಲಿ ಹಿಡ್ದ ಗ್ಲಾಸ್ ಹಾಕ್ಯಾರೋ, ಗ್ಲಾಸ್ ಐತ್ರಿ. ಹ್ಞೂ, ನಾವು ಹಿಂದೆ ಬಂದು ಇಲ್ಲಿ ಇಳಿದು ಅಲ್ಲಿ ಯಾವ ಬರತ್ತಾನ ರೀ. ಅವಂಗಂತೂ ಪಕ್ಕ ಹೆಡ್ ಕುಣ್ಸತನ ನೋಡ್ರಿ, ಕುಣ್ಸತನ ಕುಣ್ಸತನ, ಕೊಯ್ತ ಕೊಯ್ತ. ನಡಿ ದೋಸ್ತ್ ಕಕ್ಕ ನಡಿ, ನಡ್ದ ಬಿಟ್ರಿ.
ಈಗ ನಾವು ಅಂತರೂ ಬಿಡುದು ಬೇಡ. ನಮ್ಮ ರೋಹಿತ್ ಶರ್ಮಾ ಅಂತರೂ ರೊಚ್ಚಿಗೆದಾನ್ರಿ ಒಟ್ಟು ಫುಲ್. ಒಟ್ಟು ಅವ ಏನು ಗೊತ್ತಿಲ್ಲ ರೀ, ಫೈನಲ್ ಅಂದ್ರೆ ಸಾಕ್ರಿ ಅವಂಗಂತರೂ ಭಾಳ ಇದ್ರ ಮ್ಯಾಲೆ ತೊಗೋತಾನೆ ರೀ. ಇದಕ್ಕೆ ಅವ ನೋಡ್ರಿ ಇಲ್ಲಿ ರೋಹಿತ್ ಶರ್ಮಾ, ನಮ್ಮ ರೋಹಿತ್ ಶರ್ಮಾ ಬಂದಾನಂದ್ರೆ ನಾವು ಅಂಜಂಗಿಲ್ಲ ಬಿಡ್ರಿ. ಈ ಮ್ಯಾಚ್ ಅಂತರೂ ನಮ್ಮದೇ ಬಿಡ್ರಿ. ಅದಕ್ಕೆ ಹೇಳಿದ್ರಿ ರೋಹಿತ್ ಶರ್ಮಾ MI ಅಂದರೆ ಮುಂಬೈ ಇಂಡಿಯನ್ಸ್ ರೋಹಿತ್ ಶರ್ಮಾ. ಈಗ ಮತ್ತು ರಿಟರ್ನ್ ಗನ್ನ ಎಲ್ಲ ಅವ ಗನ್ ರೀ. ಹಾಂ, ಈಗ ಈ ಮ್ಯಾಚಿ ಭಾಳ ಇಂಪಾರ್ಟೆಂಟ್ ರೀ. ನಮ್ದು 2, ಅವ್ರದ್ದು 3 ಆಗೈತೆ ರೀ. ಈಗ ನಾವು ಬಿಡೋದು ಬೇಡ. ಚಾಲು ಆಗೈತೆ ರೀ ಆಟ. ನಡ್ರಿ, ಈ ಕಡೆ ಹಾದಿ ಬಿಟ್ಟಾರ ನೋನು. ಓಹೋ, ಹಾದಿ ಬಿಟ್ಟಾರ ಖರೆ, ಆದ್ರೆ ಹಾದಿ ಅಂತ ಬಿಟ್ಟಿಲ್ಲ ರೀ, ಬೇರೆ ಹಾದಿ ಬಿಟ್ಟಾರ. ನಡ್ರಿ, ಈ ಕಡೆದು ಹೋಗುನು ಹಾದಿ. ಈ ಕಡೆ ಒಳಗೆ ಹೋಗೋಣ ನಡ್ರಿ. ಒಳಗೆ ಏನೈತೆ ನೋಡು. ಹೂ ಹೂ ಹೂ, ಎಲ್ಲಿ ನೋಡ್ರು ಎಲ್ಲಿಯೂ ಟ್ರೈನ್ ಇಲ್ಲೇ ಐತ್ಲ ಟ್ರೈನ್. ಹಾಂ, ನಿಂದ್ರು ಕಾಕ, ಮುಂಬೈ ಬರ್ತೀನಿ. ಮುಂಬೈ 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 ಮುಂಬೈ. ಹಾಂ, ಕೂತೀವು. ಹಾಂ, ಈ ಬಾಂಬ್ ತೊಗೊಂಡ ಲುಡುನ್. ಈ ಕಾಕ ನಿಂದ್ರು ನಿಂದ್ರು, ಬಾಂಬ ವೇಸ್ಟ್ ಮಾಡಿಬಿಡ್ತ್ರಿ. ಅವ್ನು ಎಲ್ಲಿ ಹಾರಿಸ್ರಿ ಇದು ಮಾಡಿಬಿಡ್ತಾನೆ. ಅದಕ್ಕೆ ಈಗ ನಡ್ರಿ, ಇಲ್ಲಿ ನೋಡ್ರಿ. ಹೂ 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 ಹೂ, ಆಯ್ಸ್ ಓಕೆ. ನಮ್ಮ ರೋಹಿತ್ ಶರ್ಮಾ ಇದ್ರ ಮುಗಿತ ನೋಡ್ರಿ. ನಾವು ಅಂಜಂಗಿಲ್ಲ ರೀ ನಮ್ಮ ರೋಹಿತ್ ಶರ್ಮಾ ಇದ್ರು. ಈ ಟ್ರೈನ್ ಹಾಸ್ಕೋತೀವಿ. ಸರಿ ಹೋತಮ್ಮ, ಸರಿಲ್ಲ ಯಾಕ ಅವ್ರಂದ್ರೆ ನಾವು ಕೆಲವಲ್ಲಿವು. ಈ ಈ ಕಾಕ, ಈ ನಿಂದ್ರು. ಈ ಹೂ, ಯಾವ ಮ್ಯಾಗಿಂದ ಬಡ್ದ್ರಿ ಮೇ ಮೇ. ಓ, ನಮ್ಮ ರೋಹಿತ್ ಶರ್ಮಾ ಅದಲ್ಲ, ರೋಹಿತ್ ಶರ್ಮಾ. ಅದಕ್ಕೆ ಹೇಳೋದು ರೋಹಿತ್ ಶರ್ಮಾ ಎಲ್ಲಿರ್ತಾನೆ ಅಲ್ಲಿ ಆಡಬೇಕು. ಅದಕ್ಕೆ ಹೇಳೋದು ರೋಹಿತ್. ಓ, ನಾ ಎಲ್ಲಿ ಹಾಕೇನಿ ನೋಡ್ರಿ. ನಾ ಎಟ್ಟು ಹುಚ್ಚದ ನೋಡ್ರಿ. ನಾ ಎಲ್ಲಿ ಹಾಕೇನಿ ನೋಡಲಿ. ನಾವು ಭಾಳ ಹುಚ್ಚದ್ರಿ. ನಮ್ಮ ರೋಹಿತ್ ಶರ್ಮಾ ಓಡೋಂಟ ನೋಡ್ರಿ. ಆ ಆಟ ಮುಗಿಸಿದ. ಆ ಹಾ ಹಾ ಹಾ, ರೋಹಿತ್ ಶರ್ಮಾ ಅವರು ಈಗ ಆಟ ಮುಗಿಸಿದ್ದಾರೆ. ಈಗ ಫೈನಲ್ ಮ್ಯಾಚ್. ನಮ್ಮ ರೋಹಿತ್ ಶರ್ಮಾ ಫೈನಲ್ ಅಂದರೆ ಭಾಳ ಖುಷಿಯಾಗುತ್ತಾರೆ. Match and final is Free Fire 2025. ಹಾಂ, ಬಿಡ್ರಿ ಕತೆ ಎಲ್ಲ, ಪುರಾಣ ಕತೆ ಎಲ್ಲ ಬಿಡ್ರಿ. ಈಗ ಶಾರ್ಟ್ ಗನ್ ತೊಗೊಂಡು ನಡ್ರಿ. ಈ ಮ್ಯಾಚಿ ಭಾಳ ಇಂಪಾರ್ಟೆಂಟ್ ಏನು ರೀ, ಭಾಳ ಇಂಪಾರ್ಟೆಂಟ್ ಮ್ಯಾಚ್. ಏನು ಹೇಳಂಗಿಲ್ಲ ರೀ, ಭಾಳ ಇಂಪಾರ್ಟೆಂಟ್ ಮ್ಯಾಚ್ ಇದು. ಈಗ ನೀವು ವಿಡಿಯೋ ಕೊನೆ ತನಕ ನೋಡಿರಿ, ಆಯ್ತು ರೀ. ಲೈಕ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡೋ ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ತಪ್ಪದೆ ಸಬ್ಸ್ಕ್ರೈಬ್ ಮಾಡಿರಿ. ನಾ ಹೇಳೀನಿ, ನನಗೆ 1000 ಕಂಪ್ಲೀಟ್ ಆತಂದರೆ ನಾನು 5 ಮಂದಿಗೆ ರೆಡೀಮ್ ಕೋಡ್ ಫ್ರೀ ಕೊಡ್ತೀನಿ ಅಂತ ಹೇಳೀನಿ ರೀ. ಯಾರಿಗೆ ಮಾತು ತಪ್ಪಲ್ಲ. ಪಟ ಪಟ ಸಬ್ಸ್ಕ್ರೈಬ್ ಮಾಡ್ಕೋರಿ, ಹಾಯ್ ಕಳಿಸ್ರಿ, ವಾಟ್ಸಪ್ ಜಾಯ್ನ್ ಆಗಿರಿ. ಕೆಳಗೆ ವಾಟ್ಸಪ್ಪದ ಲಿಂಕ್ ಇರ್ತೈತೆ ರೀ, ಅಲ್ಲಿ ಜಾಯ್ನ್ ಆಗಿರಿ, ಪಟ ಪಟ ಸಬ್ಸ್ಕ್ರೈಬ್ ಮಾಡಿರಿ. ಹಾಂ, ಇಲ್ಲಿ ಒಬ್ಬನ ತಳಗ ಬೀಳಿಸಿದವು, ಮತ್ತು ಅವ ಬಂದ, ಅವನು ಬೀಳ್ಸಿದ್ವು. ಹೂ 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 ಹೂ. ಇವು ಎಲ್ಲಿಯೂ ಬರ್ತಾವೆ ನೋಡ್ರಿ ಅಡ್ಡ ಅಡ್ಡ, ನಮಗೆ ಭಾಳ ತಿಳಿತಿರ್ತಾವೆ ಅಡ್ಡ ಅಡ್ಡ ಬರುವ. ಹಾಂ, ಇಲ್ಲಿ ಯಾವ ಹೂ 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 ಹೂ. ನಾ ಎಲ್ಲಿ ಅವ ಎಲ್ದ ನಾ ಎಲ್ಲಿ ಹಾಕತನು ಗುಲೋರ್ರಿ. ಹಿಂದೆ ನೋ ಕಕ ಹಿಂದೆ. ಓ ಸಾರಿ ರೀ, ಮರ್ತ್ನಿ, ಇರಲಿ ಬಿಡ್ರಿ. ನಮ್ಮ ರೋಹಿತ್ ಶರ್ಮಾ ಇದ್ರೆ ಆಟ ಮುಗಿತಂತ ಹೇಳೇನಿ ನಿಮ್ಗೆ. ರೋಹಿತ್ ಶರ್ಮಾ ಅದಾನು, it's okay, it's okay. ಇಲ್ಲಿ ನೋಡ್ರಿ ರೋಹಿತ್ ಶರ್ಮಾ ಈಗ ಒಂದ ಒಂದ ಕಿಲ್, ಒಂದ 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 ಕಿಲ್. ರೋಹಿತ್ ಶರ್ಮಾ ಹೂ ರೋಹಿತ್ ಆ್ಯಂಡ್ ಆಕಾಶ್, ಆಕಾಶ್ಗೆ ಬಿತ್ತು. ರೋಹಿತ್ ಶರ್ಮಾ match winner. ಅದಕ್ಕೆ ಹೇಳಿದ್ರಿ ರೋಹಿತ್ ಶರ್ಮಾ ಮ್ಯಾಚ್ ಅಂದ್ರೆ, ಫೈನಲ್ ಮ್ಯಾಚ್ ಅಂದ್ರೆ ಫುಲ್ ಖುಷಿ. ಅದಕ್ಕೆ ಮ್ಯಾಚ್ ಅಂತೂ.